Malashri Belagundi ಮತ್ತೆ ಬಾಳು ಬೆಳಗುಂದಿ ಅವರು ಈಗ ಸದ್ಯಕ್ಕೆ ಮಗನೊಟ್ಟಿಗೆ ಹೆಚ್ಚು ಸಮಯವನ್ನ ಕಳೀತಾ ಇದ್ದಾರೆ. ಎಷ್ಟು ದಿವಸ ಸರಿಗಮಪ ಅಂತ ಕಂಪ್ಲೀಟ್ ಆಗಿ ಬ್ಯುಸಿ ಆಗ್ಬಿಟ್ಟಿದ್ರು ಬಾಳು ಬೆಳಗುಂದಿ. ಪ್ರೋಗ್ರಾಮ್ ಅಂತೆಲ್ಲ ಓಡಾಡ್ತಿದ್ರು. ಈಗ ಪ್ರೋಗ್ರಾಮ್ ಅಂದ್ರೆ ಸರಿಗಮಪ ಶೋ ಕೂಡ ಮುಗೀತು. ಫೈನಲಿಸ್ಟ್ ಆಗಿ ಹೊರಹೊಮ್ಮುತ್ತಾರೆ. ತುಂಬಾ ಫ್ಯಾನ್ಸ್ ಗಳನ್ನ ಸಂಪಾದನೆ ಮಾಡ್ತಾರೆ. ಅದ್ಭುತವಾದಂತ ಕ್ಯಾಶ್ ಪ್ರೈಸ್ ಕೂಡ ಸಿಗುತ್ತೆ. ಸುಮಾರೊಂದು ಸ್ಪಾನ್ಸರ್ ಕಡೆಯಿಂದ 5 ಲಕ್ಷ ರೂಪಾಯಿ ಒಂದು ಸ್ಪಾನ್ಸರ್ ಕೂಡ ಸಿಗುತ್ತೆ. ಮತ್ತೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ದುಡ್ಡು, ಮತ್ತೆ ಇವರಿಗೆ ಸಾಕಷ್ಟು ರೀತಿಯಲ್ಲಿ ಜನ ಒಂದು ಫ್ಯಾನ್ಸ್ ಗಳಿದ್ದಾರೆ, ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ಇದು ತುಂಬಾನೇ ಖುಷಿ ಇದೆ. ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇನೆ, ಗಂಡನನ್ನ ಇಷ್ಟು ದಿವಸಗಳ ಕಾಲ ಟಿವಿಲಿ ನೋಡ್ತಾ ಇದ್ರು, ತುಂಬಾನೇ ಎಂಜಾಯ್ ಮಾಡ್ತಿದ್ರು. ಮಗು ಕೂಡ ಆಗಮನವಾಯ್ತು. ಮಗನ ಅದ್ಭುತವಾದಂತ ಸಮಯ ಅಂತಾನೆ ಹೇಳ್ಬೋದು. ಬಾಳು ಬೆಳಗುಂದಿ ಮಗನನ್ನು ಕೂಡ ದೊಡ್ಡ ಸಿಂಗರ್ ಆಗಿ ಮಾಡ್ತಾರಂತೆ. ಅದ್ಭುತವಾದಂತ ಹೆಸರನ್ನು ಕೂಡ ಇಡ್ತಾರೆ. ಅದನ್ನ ಆದಷ್ಟು ಬೇಗ ರಿವೀಲ್ ಮಾಡ್ತಾರಂತೆ. ತುಂಬಾ ಜನರಿಗೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಮಗನನ್ನ ನೋಡ್ಬೇಕು ಅಂದ್ರೆ ಬಾಳು ಬೆಳಗುಂದಿಯ ಮಗನನ್ನ ನೋಡ್ಬೇಕು, ಮಗನ ಹೆಸರು ಏನು ಅಂತ ತಿಳ್ಕೋಬೇಕು ಅಂತ. ಅತಿ ಶೀಘ್ರದಲ್ಲಿಯೇ ನಾಮಕರಣವನ್ನು ಕೂಡ ಮಾಡಲಿದ್ದಾರೆ ಬಾಳು ಬೆಳಗುಂದಿ. ನಿಮ್ಗೂ ಕೂಡ ಇಷ್ಟನ? ಸರಿಗಮಪದಲ್ಲಿ ತುಂಬಾ ಚೆನ್ನಾಗಿ ಮಿಂಚಿದ್ರು, ಎಲ್ಲರಿಗೂ ಕೂಡ ಇಷ್ಟವಾಯಿತು. ಇವರ ಒಂದು ಕಾರ್ಯಕ್ರಮಗಳು ಎಲ್ಲವೂ ಕೂಡ ಅಷ್ಟೇನೆ ನೋಡ್ತಾ ಇರ್ತಾರೆ. ಮತ್ತೆ ಸಾಕಷ್ಟು ಶೋಸ್ ಗಳನ್ನು ಕೂಡ ನೀಡ್ತಾರೆ Utthara Karnataka ಭಾಗದಲ್ಲಿ. ಅದಕ್ಕೆಲ್ಲ ಈಗ ಬ್ರೇಕ್ ಹಾಕಿ ಮಗನೊಟ್ಟಿಗೆ ಸಮಯವನ್ನ ಕಳೀತಾ ಇದ್ದಾರೆ. ಬಹಳನೇ ಚೆನ್ನಾಗಿ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೂ ಕೂಡ ಹಾಡನ್ನ ಆಡ್ತಾರೆ, ಜಡ್ಜಸ್ ಗಳನ್ನ ಇಂಪ್ರೆಸ್ ಮಾಡ್ತಾರೆ. ಇವರಿಗೆ ಸಿಕ್ಕಾಪಟ್ಟೆ ಓಟ್ಸ್ಗಳು ಅಂದ್ರೆ ಆನ್ಲೈನ್ ಮೂಲಕ ಓಟ್ ಹಾಕುವಂತ ಅವಶ್ಯಕತೆ ಇತ್ತಲ್ಲ, ಸಾಕಷ್ಟು ಅಂದ್ರೆ ಕೋಟ್ಯಾಂತರ ಓಟ್ಸ್ಗಳು ಬಾಳು ಬೆಳಗುಂದಿಗೆ ಹಾಕಿದ್ರು. ಬಟ್ ಇವರು ಗೆಲ್ಲಿಲ್ಲ. ಬಟ್ ಆದ್ರೆ ಜನರ ಪ್ರೀತಿ, ಮನಸ್ಸು, ವಿಶ್ವಾಸ ಎಲ್ಲವನ್ನೂ ಕೂಡ ಗೆದ್ದಿತ್ತು.